ನಮಸ್ಕಾರ. ಭಾಳ ಖುಷಿ ಆಗ್ತಿದೆ. ಮತ್ತೆ ಎಲ್ಲಿಂದ ಪ್ರಾರಂಭ ಮಾಡಿದ್ವು ಎಲ್ಲ ಪ್ರಚಾರ ನಮ್ಮ ಮಾದಪ್ಪನ ಬೆಟ್ಟದಿಂದ ಪ್ರಾರಂಭ ಮಾಡಿದ್ವಿ. ಮತ್ತು ಈ ಒಂದು ಚಿತ್ರ, ನಮ್ಮ ಮಾದೇವ ಚಿತ್ರ ಭರ್ಜರಿ ಯಶಸ್ಸು ಕಾಣ್ತಿದೆ. ಹಾಗಾಗಿ ಮತ್ತೆ ಬಂದು ನಾವು ಮೊದಲನೇ ಥರ ಮೊದಲನೇ ಬಾರಿಗೆ ಹೆಂಗೆ ಬಂದು ಅದೇ ಥರ ಬಂದು ಇಲ್ಲಿಂದನೇ ನಾವು ಎಲ್ಲ ಧನ್ಯವಾದಗಳು ಹೇಳ್ತಾ ಹೋಗೋಣ ಅಂಥೇಳಿ. ನಮಗೆ ಆ ಮಾದಪ್ಪ ಎಷ್ಟು ಆಶೀರ್ವಾದ ಮಾಡಿದ್ದಾನೆ ಅಂದರೆ ಅಷ್ಟಿಷ್ಟಲ್ಲ, ತುಂಬಾ ಆಶೀರ್ವಾದ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ನಮ್ಮ ಡೈರೆಕ್ಟರ್, ಇಡೀ ಟೀಮ್ ಮತ್ತು ಚಿತ್ರತಂಡ ಎಲ್ಲರೂ ಬಂದಿದ್ದೀವಿ. ಸೊ ಅದೇ ಥರ ಇನ್ನು ಇಲ್ಲಿಗಲ್ಲ, ಇನ್ನೂ ಹೆಚ್ಚಿನ ಯಶಸ್ಸು ಕೊಡಲಿ ಎಲ್ರಿಗೂ, ನಮಗೆ ಅಂತಲ್ಲ ಎಲ್ರಿಗೂ ಒಳ್ಳೇದು ಮಾಡಲಿ ಮಾದಪ್ಪ ಅಂತ ನಾನು ಕೇಳ್ಕೊತೀನಿ. ಉಗೇ ಮಾದಪ್ಪ, ಜೈ ಕರ್ನಾಟಕ. ಹೌದು, ದರ್ಶನ ಮಾಡೋರ್ನ ಡಿಸ್ಟರ್ಬ್, ತುಂಬ ಜನ ಬಂದ್ಬಿಟ್ಟು
ಒಳಗಡೆ ಕ್ಯಾಮ್ರಾ ಆಫ್ ಮಾಡ್ಬೇಕಂತೆ, ನೋಡ್ಕೊಳ್ಳಿ.
ಹೌದು, ಲಾಸ್ಟ್ ಟೈಮೂ ಹಂಗೆ ಆಯಿತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.